ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದ ಬಿ ಸಿ ಪಾಟೀಲ್ರು ಈ ರಾಜ್ಯದ ರೈತರಿಗೆ ಆತ್ಮಹತ್ಯೆ ಮಾಡ್ಕೊಳೋಂಥ ರೈತರು ಹಡಕರು ಹೇಡಿಗಳು ಅಂತ ಹೇಳ್ಯಾರ. ಮೊದ್ಲ ಇವ್ರು ಹಡಕರು, ಇವ್ರು ಹೇಡಿಗಳು. ಇವರು ಒಂದು ಪಕ್ಷದಾಗ ಅಧಿಕಾರ ಸಿಗಲಿಲ್ಲ ಅಂದ್ರೆ ಇನ್ನೊಂದು ಪಕ್ಷಕ್ಕೆ ಓಡೋಗಿ ಅಧಿಕಾರ ತೊಗೊಳೋಂಥವ್ರು ಹಡಕರು. ರೈತರು ಆತ್ಮಸ್ಥೈರ್ಯ ಕರೆಕ್ಟ್ ಇರ್ತಾವದು. ಯಾಕೆ ಅವ್ರು ಆತ್ಮಹತ್ಯೆ ಮಾಡ್ಕೊಂತಾರದು ಇವಂಗೇನು ಗುರ್ತು ಮೂರ್ಖಗ. ಇವತ್ತು ಒಂದೊಂದು ಬಿಟ್ಟು ಪಕ್ಷ ಬಿಟ್ಟು ಹಾರುವಂಥವಂಗ ರೈತರು ಒಂದನೇದ್ದು ಅತಿವೃಷ್ಟಿ ಅನಾವೃಷ್ಟಿ ಆಗತ್ತೆ. ಕಷ್ಟಪಟ್ಟು ಬೆಳೆದಂಥ ಬೆಳೆಗೆ ಸರಿಯಾದ ಬೆಲೆ ಸಿಗಲ್ಲ. ಸಿಕ್ಕರು ಅದಕ್ಕೆ ಅಲ್ಲೇ ಮಾರ್ಕೆಟ್ನಾಗ ಅದನ್ನು ಅದ್ರ ಕಿಮ್ಮತ್ತ ಸಿಗ್ಲಾರ್ದಂಗೆ ಮಾಡ್ತಾರೆ. ಅಂತ ಅದು ಹಾಕ್ಕೊಂತ ಹೋಗಿ ರೈತ ಬೆಳೆದ ಮಾಲಿಗೆ ಬೆಲೆ ಇಲ್ಲ, ಬೆಂಬಲ ಬೆಲೆ ಘೋಷಣೆ ಮಾಡಂಗಿಲ್ಲ. ಇವ್ರು ಸಾಲಗಾರರಾಗಿರ್ತಾರೆ, ಅವ್ರಿಗೆ ಸಾಲ ಕೇಳಕ್ಕೆ ಬಂದಾಗ ಇನ್ನು ಹೆದರಿ ಆ ಒಂದು ಹೆದರಿಕೆಗೆ ಆತ್ಮಹತ್ಯೆ ಮಾಡ್ಕೊತಾರೆ. ಇಂಥ ಹೇಡಿಗಳಂತಾರಲ್ಲ, ಇವ್ರು ಹೇ ಮಾತಿಗೆ ಆತ್ಮಹತ್ಯೆ ಮಾಡ್ಕೊಳಂಗಿಲ್ಲ ಯಾವತ್ತೂ ರೈತರು. ರೈತರು ಹೇಡಿಗಳಾಗಿದ್ರೆ, ಹಡಕರಾಗಿದ್ರೆ ಈ ದೇಶದೊಳಗೆ ಕೋಟ್ಯಾಂತರ ನೂರು ನೂರ ನೂರು ಕೋಟಿ ಸಾರ್ವಜನಿಕರಿಗೆ ಅನ್ನ ಹಾಕುವಂಥ ತಾಕತ್ತು ಅವ್ರ ಹತ್ರ ಇರ್ತಿದ್ದಿಲ್ಲ. ಇವತ್ತು ಈ ಭ್ರಷ್ಟ ರಾಜಕಾರಣಿಗಳು ಏನು ಮಾಡ್ತಾರಂತ ಇವರು ಆಡಳಿತ ಮಾಡಾಕತ್ತಾರ. ಇವತ್ತು ರಾಜ್ಯದ ರೈತರಿಗೆ ಎಷ್ಟು ಅನ್ಯಾಯ ಆಗತೈತೆ ಅನ್ನೋದು ಇವಂಗೇನು ಗೊತ್ತು? ಆ ಅಂಥದ್ದು ರೈತರಿಗೆ ಆತ್ಮಹತ್ಯೆ ಮಾಡ್ಕೊಂಡವ್ರು ಹೇಡಿಗಳು ಅಂತ ಹೇಳ ನೀವು. ಮೊದ್ಲ ಇವ ಹೇಡಿ, ಇವ ಇವತ್ತ ರಾಜೀನಾಮೆ ಕೊಡಬೇಕು. ರೈತರ ಕಡೆ ಕ್ಷಮೆ ಕೇಳ್ಬೇಕವ. ನಿಜವಾದ ರೈತರ ಬಗ್ಗೆ ಕಳಕಳಿ ಇತ್ತಂದ್ರೆ ರೈತರಿಗೆ ಈ ರಾಜ್ಯದೊಳಗೆ ಈ ದೇಶದೊಳಗೆ ಯಾವನಾದ್ರೂ ರೈತಗೆ ಏನಾರ ಅಂದ್ರೆ ಅವನ ಕಂಡಲ್ಲಿ ಗುಂಡುಡುವಂಥ ವ್ಯವಸ್ಥೆ ಮುಂದೊಂದು ದಿನ ಬರ್ತಾ. ಎಚ್ಚರದಾಗಿರಿ ರಾಜಕಾರಣಿಗಳೇ. ಯಾವತ್ತೂ ರೈತರಿಗೆ ಏನಾದರೂ ಹೀನಾಯವಾಗಿ ಮಾತಾಡಿದ್ರಿ ಅಟ್ಟಾಡಿಸಿ ಇನ್ನು ಓಡಾಡಿಸಿ ತಿರ್ವ್ಯಾಡಿ ತಿರ್ವ್ಯಾಡಿ ಬಡಿಬೇಕಾಗತ್ತೆ ನಿಮ್ಗೆ. ನಾಳಿಂದ ನಾಳೆ ನೀನು ರೈತರ ಕ್ಷಮ ಕೇಳಬೇಕು. ರೈತರು ಹೇಡಿಗಳಲ್ಲ, ಸೂರ್ಯ ಅನ್ಬೇಕು. ಇವತ್ತು ರೈತರು ಹೇಡಿಗಳಿದ್ರೆ ಏ ತಿನ್ನುವ ಅನ್ನ ರೈತರು ಬೆಳೆದ ದೋ ಹುಚ್ಚಿ ಅದು. ಅರ್ಥ ಮಾಡ್ಕೊಂಡು ರೈತರಿಗೆ ಮಾತಾಡಿ ನೀನು. ಇನ್ನೊಮ್ಮೇನಾದ್ರೂ ರೈತರಿಗೆ ಈ ಥರ ಅಂದು ಅಡ್ಡಾಡಿಸಿ ಬಾ ನೀನು ಗದಗ ಜಿಲ್ಲಾಕ, ನೀನು ತಾಕತ್ತಿದ್ರೆ ನೋಡೋಣ ನಿಮ್ಮನ್ನ. ಈ ಥರ ಮಾತಾಡಕತ್ತೀಯಾ ನೀನು? ನೋಡಿ ನಾ ಇನ್ನೊಮ್ಮೇನಾರ ಈ ಥರ ರೈತರಿಗೆ ಹೇಡಿಗಳು ಹಡಕರು ಅಂದು ನಿನ್ನ ಪರಿಸ್ಥಿತಿ ನೆಟ್ಗಿರಂಗಿಲ್ಲ. ಲಾಸ್ಟ್ ವಾರ್ನಿಂಗ್ ಹೇಳ್ತೀನಿ ನೋಡು, ಬಿ ಸಿ ಪಾಟೀಲ ಕೃಷಿ ಮಂತ್ರಿ ಆದ್ರೆ ನಿಮ್ಮ ಊರಾಗಿದ್ದಿ ನೀನು, ಈ ರಾಜ್ಯದ ಮಂತ್ರಿ ಇದ್ರೆ ರೈತರಿಗೆ ನೀನು ಒಳ್ಳೆ ಮಾತಾಡ್ತಿದ್ದಿ. ಎಚ್ಚರಿಕೆ ಕೊಡ್ತೇನೆ ನೋಡಿ, ಇನ್ಮೇಲೆ ಈ ಥರ ಮಾತಾಡಬೇಡ ರೈತರಿಗೆ. ನಾಳೆ ಕ್ಷಮೆ ಕೇಳಿ ನೀನು.